ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನ, ಭಾರತದ ಸ್ಥಳಗಳೊಂದಿಗೆ ಕೇಳಿ ಬರುವ ಹೆಸರುಗಳು, ಸ್ಥಳ, ವ್ಯಕ್ತಿ ಅಥವಾ ಸಂಘಟನೆ. ಇವತ್ತಿನ ಹಿತನುಡಿ: ಒಬ್ಬ ವ್ಯಕ್ತಿಯನ್ನು ಒಳ್ಳೆಯ ನಿರ್ಧಾರ ಅರ್ಧ ಗೆಲ್ಲಿಸಿದರೆ ಇನ್ನರ್ಧ ಪ್ರಯತ್ನ ಮತ್ತು ಪರಿಶ್ರಮ ಗೆಲ್ಲಿಸುತ್ತದೆ. ಭಾರತದ ಸ್ಥಳಗಳೊಂದಿಗೆ ಕೇಳಿಬರುವ ಹೆಸರುಗಳು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸ್ಥಳ, ವ್ಯಕ್ತಿ ಮತ್ತು ಸಂಘಟನೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಬಾರ್ಡೋಲಿ ಸರ್ದಾರ್ ಪಟೇಲ್, ಫತೇಪುರ ಸಿಕ್ರಿ ಅಕ್ಬರ್, ಹಿರೋಶಿಮಾ ಅಣುಬಾಂಬ್ ಸ್ಫೋಟ, ಜೆರುಸಲೆಂ ಏಸು ಕ್ರಿಸ್ತ, ಕಪಿಲವಸ್ತು ಗೌತಮ್ ಬುದ್ಧ, ಲುಂಬಿನಿ ಬುದ್ಧ, ಸಿದ್ದವನಹಳ್ಳಿ ಕೃಷ್ಣ ಶರ್ಮ, ಮೈಸೂರು ಚೌಡಯ್ಯ ಅನಂತಸ್ವಾಮಿ, ಪೌನಾರ್ ಆಶ್ರಮ ವಿನೋಬಾ ಭಾವೆ, ಪೋರ್ಬಂದರ್ ಮಹಾತ್ಮ ಗಾಂಧಿ, ಶಕ್ತಿಸ್ಥಳ ಇಂದಿರಾ ಗಾಂಧಿ, ಶಾಂತಿವನ ನೆಹರು, ಬೃಂದಾವನ ಕೃಷ್ಣ, Trafalgar Nelson, Wardha Mahatma Gandhi, Srirangapatna Tipu Sultan, Shantiniketan Tagore, Mecca Mohammed Paigambar, Macedonia Alexander, Mandya ಸಕ್ಕರೆ ಕಾರ್ಖಾನೆ. ಇವಿಷ್ಟು ಭಾರತದ ಸ್ಥಳಗಳೊಂದಿಗೆ ಕೇಳಿಬರುವ ಹೆಸರುಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಧನ್ಯವಾದಗಳು.